ನಮಸ್ಕಾರ ಸ್ನೇಹಿತರೆ, ನಾನು ಹೆಕ್ಕುದು ಹಾರ ಮಾಡ್ತಾಯಿದ್ದೀನಿ. ಅದಕ್ಕೆ ಹೆಕ್ಕುದು ಹೂವು, ಸಾವಂತಿಗೆ ಪತ್ರೆ, ರೋಸು ಮತ್ತು ಸಾವಂತಿಗೆ ಹೂವು. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವಾಗ ದಾರ ತಗೊಂಡಿದ್ದೀನಿ. ಇದನ್ನು ಒಂದು 3 ಮೊಳ ಅಷ್ಟು ದಾರ ತಗೋಬೇಕು. ಸಾರಿ, 3 ಮೊಳ ಅಲ್ಲ, 3 ಮಾರಷ್ಟು ದಾರ ತಗೊಂಡು ಒಂದು ನೀಡಲ್ ಪೋಣಿಸ್ಕೋಬೇಕು. ನೀಡಲ್ ಪೋಣಿಸ್ಕೊಂಡು ಅದನ್ನು ಲೆವೆಲ್ ಮಾಡಿಕೊಂಡ್ರೆ, ಲೆವೆಲಾಗಿ ಮಾಡಿಕೊಂಡ್ರೆ 1.5 ಮಾರಷ್ಟು ಬರುತ್ತೆ. ಇದನ್ನು ಈ ರೀತಿ ಗಂಟು ಹಾಕಬೇಕು. ಒಂದು 2ರಿಂದ 3 ಗಂಟು ಹಾಕಬೇಕು. ಇವಾಗ ಹೂವನ್ನೆಲ್ಲ ಬಿಡಿಸಿಟ್ಕೋಬೇಕು ಕ್ಲೀನಾಗಿ. ಹೆಕ್ಕುದು ಈ ರೀತಿ ಬಿಡಿಸಿ ಇಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಬಿಡಿಸಿ ಹಾರ ಮಾಡೋದಂತೂ ತುಂಬ ಲುಕ್ಕಾಗಿ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಕೂಡ ಮಾಡ್ಕೋಬೋದು. ಈ ರೀತಿ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ಈ ರೀತಿ ಬಿಡಿಸಿಟ್ಕೊಂಡಿದ್ದೀನಿ. ಇವಾಗ ನೀಡಲ್ಗೆ ಈ ಹೂವನ್ನೆಲ್ಲ ಪೋಣಿಸ್ಕೋಬೇಕು. ಇದೇನು ತುಂಬ ಕಷ್ಟ ಆಗಲ್ಲ. ಹೂವು ತುಂಬ ತೆಳುವಿರೋದ್ರಿಂದ ಆರಾಮಾಗಿ ನಾವು ಪೋಣಿಸ್ಕೋಬೋದು. ನೋಡಿ, ಇಷ್ಟು ತೆಳು ಐತೆ ಹೂವು, ಅದಕ್ಕೆ ಆರಾಮಾಗಿ ಪೋಣಿಸ್ಕೋಬೋದು. ನಾವು ಈ ರೀತಿ ಹೂವು ಬಿಡಿಸಿಟ್ಕೊಂಡ್ರೆ ಅಲ್ಲಿ ಹೋಲ್ ಕೂಡ ಕಾಣಿಸುತ್ತೆ ನಮಗೆ. ಅದಕ್ಕೆ ನೀಡಲು ಸ್ವಲ್ಪ ಪ್ರೆಸ್ ಮಾಡೋದು ಸಾಕು, ಆರಾಮಾಗಿ ನಾವು ಪೋಣಿಸ್ಕೋಬೋದು. ನೋಡಿ, ಈ ರೀತಿ ಪೋಣಿಸ್ಕೊತಾ ಇದ್ದೀನಿ. ಇವಾಗ 4 ಹೂವು ಪೋಣಿಸ್ಕೊಂಡಿದ್ದೀನಿ. ಇಷ್ಟು ಚೆನ್ನಾಗಿ ಕಾಣಿಸ್ತೈತೆ ನೋಡಿ, ಈ ರೀತಿ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಹಾರ ಮಾಡಿ ಹಾಕಿದ್ರಂತೂ ಫೋಟೋಗೆ. ಇವಾಗ ಇಷ್ಟುದ್ದ ಪೋಣಿಸ್ಕೊಂಡಿದ್ದೀನಿ ನಾನು. ನಿಮಗೆ ಎಷ್ಟು ಬೇಕೋ ಆ ಲೆವೆಲಿಗೆ ನೋಡಿ ನೀವು ಸೆಂಟ್ರಲ್ಲಿ ರೋಸು ಮತ್ತು ಸಾವಂತಿಗೆ ಎಲೆ, ಸಾವಂತಿಗೆ ಹೂವು ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ಸಾವಂತಿಗೆ ಎಲೆ ಹಾಕ್ತಾ ಫೋಲ್ಡ್ ಮಾಡಿ ಈ ರೀತಿ ನಾನು ಪೋಣಿಸ್ಕೊತೀನಿ. ಇಲ್ಲಿ ಸಾವಂತಿಗೆ ಎಲೆ ನನಗೆ ಇತ್ತು, ಅದಕ್ಕೆ ಗಿಡದಲ್ಲಿ ತುಂಬಾ ಇತ್ತು, ಅದಕ್ಕೆ ತಗೊಂಡಿದ್ದೆ. ಇಲ್ಲಿ ರೋಸ್ ಎಲೆ ಕೂಡ ತಗೋಬೋದು, ಸಾವಂತಿಗೆ ಎಲೆ ಇಲ್ಲ ಅಂತ ಅಂದರೆ. ಮತ್ತು ಸುಗಂಧರಾಜದ್ದು ಪತ್ರೆ ಬರುತ್ತಲ್ಲ, ಮಲ್ಲಿಗೆ ಹೂಗೆ ಹಾಕ್ತಾರಲ್ಲ, ಅದು ತಗೊಂಡ್ರಂತೂ ತುಂಬಾ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ ಪತ್ರೆ ಎಲ್ಲ ಹೂಕ್ಕೂ ಹಾಕ್ತಾರೆ. ಅದಕ್ಕೆ ನನಗೆ ಅದು ಇದ್ದಿಲ್ಲ, ಅದಕ್ಕೆ ಸಾವಂತಿಗೆ ಪತ್ರೆ ತಗೊಂಡಿದ್ದೀನಿ. ನೋಡಿ, ಈ ರೀತಿ ಆಪೋಸಿಟ್ಟಾಗಿ 4 ಸೈಡ್ ಪೋಣಿಸ್ಕೊಂಡು ಇವಾಗ ಒಂದು ರೋಸ್ ಕೂಡ ಪೋಣಿಸ್ಕೊಂಡು ಮತ್ತು ಸೆಂಟ್ರಲ್ ಸಾವಂತಿಗೆ ಹೂ ಪೋಣಿಸ್ಕೊತಾ ಇದ್ದೀನಿ. ಹಕ್ಕುದಾರ ಗೌರಿ ಗಣೇಶ ಹಬ್ಬದಲ್ಲಂತೂ ರೇಟ್ ಹೇಳಂಗೆ ಇಲ್ಲ. ಒಂದು ಹಾರ ಬಂದು 150ರಿಂದ 200 ರೂಪಾಯಿ ಇರುತ್ತೆ, ಅಷ್ಟು ರೇಟ್ ಇರುತ್ತೆ. ಮನೆಯಲ್ಲೇ ನಾವು ಮಾಡ್ಕೋಬೋದು, ಮನೆ ಹತ್ರನೇ ಹೆಕ್ಕದ ಗಿಡ ಇರುತ್ತೆ, ನಾವು ಆರಾಮಾಗಿ ಮನೆಯಲ್ಲೇ ಮಾಡ್ಕೋಬೋದು. ಮತ್ತು ನೋಡಿ, ರೋಜು ಪೋಣಿಸ್ಕೊತಾ ಇದ್ದೀನಿ. ಈ ರೀತಿ ಆಪೋಸಿಟಲ್ಲಿ ನಾವು ಪೋಣಿಸ್ಕೋಬೇಕು. ನೋಡಿ, ತೊಟ್ಟು ಮೇಲೆ ಮಾಡಿ ಈ ರೀತಿ ಆಪೋಸಿಟಲ್ಲಿ ಪೋಣಿಸ್ಕೊಂಡ್ರೆ ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ಈ ರೀತಿ ಪೋಣಿಸ್ಕೊತಾ ಇದ್ದೀನಿ. ನಾವು ಹೆಕ್ಕದ ಹೂವು ಬಿಳಿ ಹೆಕ್ಕ ಹೂವು ಬರುತ್ತಲ್ಲ, ಅದನ್ನು ತಗೋಬೇಕು. ನೀಲಿ ಹೆಕ್ಕದ ಹೂವನ್ನ ತಗೋಬಾರ್ದು. ಗಣೇಶನಿಗೆ ತುಂಬ ಇಷ್ಟವಾದದ್ದು ಬಿಳಿ ಹೆಕ್ಕದ ಹೂವು, ಅದಕ್ಕೆ ಬಿಳಿ ಹೆಕ್ಕದ ಹೂವಿಂದ ನಾವು ಹಾರ ಮಾಡ್ಕೋಬೇಕು. ಮತ್ತು ಅದೇ ಥರ ಎಲೆ ಪೋಣಿಸ್ಕೊತಾ ಇದ್ದೀನಿ ನೋಡಿ, ಸಾವಂತಿಗೆ ಎಲೆನ.
ನೋಡಿ, ಪೋಣ್ಸ್ ಇಷ್ಟು ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಕಾಣಿಸ್ತೈತೆ ತುಂಬ ಚೆನ್ನಾಗಿ. ಹಾರ ಫುಲ್ ಆದಮೇಲಂತೂ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಹೆಕ್ಕುದೂ ಹಾಗೆ ಪೋಣಿಸ್ಕೊತೀನಿ. ಇದು ಎರಡು ಸೈಡು ಇದೇ ಥರ ಒಂದೇ ಲೆವೆಲಿಗೆ ನಾವು ಪೋಣಿಸ್ಕೋಬೇಕು. ನೋಡಿ, ಈ ರೀತಿ ಒಂದೇ ಲೆವೆಲಿಗೆ ಪೋಣಿಸಿಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ. ಇವಾಗ ಇದನ್ನು ಸೆಂಟ್ರ್ ಮಾಡ್ಕೋಬೇಕು. ಇವಾಗ ಸೆಂಟ್ರ್ ಮಾಡಿಕೊಂಡು ಮತ್ತೆ ಅದಕ್ಕೆ ರೋಸು, ಸಾವಂತಿಗೆ ಹೂವು, ಪತ್ರೆ ಎಲ್ಲ ಹಾಕಿ ಪೋಣಿಸಿ ಅಲ್ಲಿ ಸೆಂಟ್ರಿಗೆ ಕಟ್ಟಬೇಕು. ಆವಾಗ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಕಾಣಿಸ್ತೈತೆ. ನೋಡಿ, ಈ ರೀತಿ ಮೇಲೆ ಹಿಂದೆ ಹೇಳಿದ್ರೆ ಈ ರೀತಿ ತುಂಬಾ ಚೆನ್ನಾಗಿ ಕಾಣಿಸ್ತೈತೆ. ನಾವು ಏನಾರ ಮನೇಲಿ ಹೋಮ ಪೂಜೆ ಮತ್ತು ಬುಧವಾರ ಸಂಕಷ್ಟಹರ ಚತುರ್ಥಿ ಆ ದಿವಸ ಮಾಡಿದ್ರೆ ತುಂಬಾ ಒಳ್ಳೆಯದು. ನನಗೆ ಸಂಕಷ್ಟ ಚತುರ್ಥಿ ಇತ್ತು ಇವತ್ತು, ಅದಕ್ಕೆ ದೇವಸ್ಥಾನ ಕೊಡೋದಕ್ಕೆ ಅಂತ ಈ ರೀತಿ ಹಾರ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಫೋಟೋಗೆ ಹಾಕಿರೋಂತೂ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಒಂದು ಅರ್ಧ ಮೊಳ ಅಷ್ಟು ನಾನು ದಾರ ತಗೊಂಡು ಸೂಜಿಗೆ ಪೋಣಿಸ್ಕೊಂಡಿದ್ದೀನಿ. ಒಂದು ಅರ್ಧ ಮೊಳ ಸಾಕು. ರೋಸು ಮತ್ತು ಸಾವಂತಿಗೆ ಹೂವು ಪತ್ರೆ ಪೋಣಿಸ್ಕೊಳ್ಳೋದಕ್ಕಷ್ಟೇ, ನಮಗೆ ಜಾಸ್ತಿನ ಬೇಡ. ನೋಡಿ, ಈ ಪತ್ರೆ ಸೇಮ್ ಆವಾಗೆ ಪೋಣಿಸ್ಕೊಂಡಲ್ವ, ಅದೇ ರೀತಿಯಲ್ಲಿ ನಾನು ಈ ಪತ್ರೆನ ಪೋಣಿಸ್ಕೊತಾ ಇದ್ದೀನಿ. ಇವಾಗ ಈ ರೀತಿ ಕಟ್ ಮಾಡಿಬಿಟ್ಟು ರೋಸ್ ಕೂಡ ಪೋಣಿಸ್ಕೊತೀನಿ. ಇದು ತೊಟ್ಟು ಕೆಳಗಡೆ ಮಾಡಿ ಪೋಣಿಸ್ಕೊತೀನಿ, ಇನ್ನೊಂದು ತೊಟ್ಟು ಮೇಲೆ ಮಾಡಿ ಪೋಣಿಸ್ಕೋಬೇಕು. ಈ ರೀತಿ ಕಟ್ ಮಾಡಿ ಪೋಣಿಸ್ಕೊಂಡ್ರೆ ಕತ್ರಿಯಿಂದ ಅದು ತುಂಬ ಆರಾಮಾಗಿ ಪೋಣಿಸ್ಕೋಬೋದು. ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಗಟ್ಟಿ ಇರೋದ್ರಿಂದ ರೋಸ್ದು ತೊಟ್ಟು ಸ್ವಲ್ಪ ಪೋಣಿಸೋದಕ್ಕೆ ಕಷ್ಟ ಆಗುತ್ತೆ. ಇವಾಗ ಸಾವಂತಿಗೆ ಹೂವು ನಾನು ಪೋಣಿಸ್ಕೊತಾ ಇದ್ದೀನಿ, ಆದಷ್ಟೇ ತುಂಬ ಈಸಿಯಾಗಿ ಪೋಣಿಸ್ಕೋಬೋದು. ಇವಾಗ ರೋಸ್ ಪೋಣಿಸ್ಕೊತಾ ಇದ್ದೀನಿ. ಉಲ್ಟಾ ನೋಡಿ, ಈ ರೀತಿ ಉಲ್ಟಾ ಮಾಡಿ ತೊಟ್ಟು ಮೇಲೆ ಮಾಡಬೇಕು, ಅದು ತೊಟ್ಟು ಕೆಳಗಡೆ ಮಾಡಬೇಕು, ಇದು ತೊಟ್ಟು ಮೇಲೆ ಮಾಡಿ ಈ ರೀತಿ ಪೋಣಿಸ್ಕೊತಾ ಇದ್ದೀನಿ. ಇವಾಗ ದಾರ ಕಟ್ ಮಾಡ್ಕೊಬೇಕು. ನೋಡಿ, ಈ ರೀತಿ ನೀಡಲ್ ಹತ್ರ ಕ್ಲೀನಾಗಿ ಹೈ ಎಡ್ಜಿಗೆ ಕ್ಲೀನಾಗಿ ದಾರ ಕಟ್ ಮಾಡಿಕೊಂಡು ಇದನ್ನ ಎರಡು ಭಾಗ ಮಾಡಿಕೊಂಡು ಆ ಸೆಂಟ್ರು ಮಾಡ್ಕೊಂಡಿದ್ನಲ್ವ ಅದಕ್ಕೆ ಕ್ಲೀನಾಗಿ ಗಂಟು ಹಾಕಬೇಕು. ನೋಡಿ, ಈ ರೀತಿ ಮಾಡಿಕೊಂಡು ಇದಕ್ಕೆ ಗಂಟು ಹಾಕಬೇಕು. ಒಂದು 3ರಿಂದ 4 ಗಂಟೆ ಹಾಕೊಂಡ್ರೆ ಸಾಕು. ಸ್ವಲ್ಪ ಟೈಟಾಗಿ ಈ ರೀತಿ ಗಂಟು ಹಾಕ್ಕೊಂಡು ಎಕ್ಸ್ಟ್ರಾ ಬಂದಿರೋ ದಾರನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ಚೆನ್ನಾಗಿ ಕಾಣಿಸ್ತೈತೆ. ನೋಡಿ, ಈ ರೀತಿ ಎಕ್ಕುದು ಹಾರ ರೆಡಿ ಆಯಿತು. ನಾನು ಗಣೇಶ ದೇವಸ್ಥಾನಕ್ಕೆ ಕೊಡೋದಕ್ಕೆ ಮಾಡ್ಕೊಂಡಿದ್ದೆ. ಈ ರೀತಿ ಇಷ್ಟು ಚೆನ್ನಾಗಿ ಕಾಣಿಸ್ತೈತೆ. ದೇವ್ರ ಫೋಟೋಗೆ ಹಾಕೋರಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.